ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಕೋಲಾರ ರಾಷ್ಟ್ರೀಯ ಹೆದ್ದಾರಿ ಕೊಂಡರಾಜನಹಳ್ಳಿಯಲ್ಲಿ ಸಾಲು ಸಾಲಾಗಿ ಸರಣಿ ಅಪಘಾತಗಳು, ಸುಮಾರು ಜನರಿಗೆ ಗಾಯ ಆಗಿರ್ತಕ್ಕಂಥ ದೃಶ್ಯವನ್ನ ನೋಡೋಣ ಬನ್ನಿ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಪಘಾತಗಳು ಮಾತ್ರ ಕಡಿಮೆ ಆಗಲಿಲ್ಲ. ಇಡೀ ದೇಶವೇ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ನಂಬರ್ ಒನ್ ದೇಶ ಆಗಿದೆ. ಇವತ್ತು ಭವ್ಯ ಭಾರತ ದೇಶದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳು ಜನರಿಗೆ ಸುರಕ್ಷವಾಗಿ ಅಂತ ಹೇಳಿ ಕೇಂದ್ರ ಸರ್ಕಾರ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದೆ. ಆದರೂ ಕೂಡ ಜನರು ವೇಗವನ್ನ ಲಿಮಿಟ್ ಮಾಡಲಿಲ್ಲ. ಏನು ಇವತ್ತು ನೋಡಿ, ಇಲ್ಲಿ ಕಾಣ್ತಾ ಇದೆ, ಎಷ್ಟು ವೇಗದಲ್ಲಿ ಹೋಗ್ತಾ ಇರ್ಬೋದು ಇವರು. ಹಂಪ್ಸ್ ಇದೆಯಾ ಇಲ್ವಾ, ಇಲ್ಲಿ ಲೋಕಲ್ ಜಾಗನ ಅಥವಾ ಇದು ರಾಷ್ಟ್ರೀಯ ಹೆದ್ದಾರಿನ? ಹೋಗಿ ಒಂದು ಲಿಮಿಟ್ ಇರಲಿ, ಎಂಬತ್ತರಿಂದ ನೂರ ಒಳಗಡೆ ಹೋಗಿ. ಆದ್ರೆ ನೂರಿಪ್ಪತ್ತು ನೂರ ಮೂವತ್ತು ಆದ್ರೆ ಏನಾಗುತ್ತೆ ಗೊತ್ತಾ? ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕು ಗಾಡಿಗಳು ಜಖಂ ಆಗಿರ್ತಕ್ಕಂಥದ್ದು ಸರಣಿ ಅಪಘಾತ. ಏನಿರ್ಲಿ, ಚಾಲಕರಿಗೆ ಗಮನ ಇರಬೇಕು. ಅತಿ ವೇಗವಾಗಿ ಓಡಿಸಿದ್ರೆ ಏನಾಗ್ತದೆ? ಏನೇ ಇರಲಿ, ನಾಲ್ಕು ಗಾಡಿಗಳು ಯಾವನೋ ಒಬ್ರು ಮುಂದೆ ಹೋಗ್ಬಿಟ್ಟು ಒಬ್ಬನ ಬ್ರೇಕ್ ಹಾಕಿದ್ರೆ ಹಿಂದೆಯಿಂದ ಒಬ್ಬನಿಗೊಬ್ಬನು ಟಚ್ ಮಾಡೋದು. ಒಂದಲ್ಲ, ಎರಡಲ್ಲ, ನಾಲ್ಕು ಗಾಡಿಗಳು, ನಾಲ್ಕು ವಾಹನಗಳು ಸರಣಿ ಅಪಘಾತ, ಸುಮಾರು ಜನರಿಗೆ ಗಾಯಗಳು. ಏನು ಮನೆ, ಮಠ, ಹೆಂಡತಿ, ಸಂಸಾರ, ಕುಟುಂಬ ಇವೆಲ್ಲ ಕೂಡ ಯೋಚನೆ ಮಾಡಲ್ವಾ ನಿಮ್ಗೆ? ಅಷ್ಟೊಂದು ವೇಗ ಬೇಕಾಗಿತ್ತ? ಸದ್ಯ ನಾನಾ ರೀತಿಯ ದುರಂತಗಳನ್ನು ಇವತ್ತು ನಾವು ನೋಡ್ತಾ ಇದೀವಿ. ಆದರೂ ಕೂಡ ಚಾಲಕರಿಗೆ ಇದೆಲ್ಲ ಕೂಡ ಗಮನ ಇದೆಯಾ ಇಲ್ವೋ? ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅತಿ ವೇಗವಾಗಿ ಚಲಿಸುವುದರಿಂದ ಈ ರೀತಿ ಸರಣಿ ಅಪಘಾತಗಳು ಆಗ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಸಾಲು ಸಾಲಾಗಿ ಸರಣಿ ಅಪಘಾತಗಳಾಗೋದಕ್ಕೆ ಎರಡು ಕಾರಣಗಳಿದೆ. ಒಂದು, ಅತಿ ವೇಗವಾಗಿ ಓಡಿಸೋದ್ರಿಂದ. ಎರಡನೇದು, ಅಂತರವನ್ನು ನಾವು ಪಾಲನೆ ಮಾಡೋದಿಲ್ಲ. ಮೂರನೇದು, ಮೊಬೈಲ್ ಯೂಸ್ ಮಾಡ್ತೀವಿ, ಮಾತಾಡ್ಕೊಂಡು ಹೋಗ್ತಾ ಇರ್ತೀವಿ, ಯಾವನೋ ಒಬ್ಬನು ಬ್ರೇಕ್ ಆಗಿರ್ತಾನೆ, ನೋಡಲ್ಲ, ಹತ್ತಿರಕ್ಕೆ ಹೋಗಿ ನಾವು ಟಚ್ ಮಾಡ್ತೀವಿ. ಅವತ್ತು ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ವಾಹನಗಳು ಜಖಂ ಆಗ್ತವೆ, ಪ್ರಾಣನೇ ಹೋಗ್ತದೆ. ಇದು ಚಾಲಕರು ಮಾಡ್ತಕ್ಕಂಥ ದೊಡ್ಡ ಕೆಲಸ. ಇವತ್ತು ಇಡೀ ದೇಶ ಚಾಲಕರಿಗೆ ಒಂದು ಅನುಕೂಲ ಇರಲಿ ಅಂತ ಹೇಳ್ಬಿಟ್ಟು ದೇಶಾದ್ಯಂತ ರಾಷ್ಟ್ರೀಯ ಹೆದ್ದಾರಿಗಳು ಸೂಪರ್ ಆಗಿ ಮಾಡಿದ್ದಾರೆ. ಆದ್ರೆ ಜನರು ಯಾವ ರೀತಿ ಬಳಸ್ಕೊಂತ ಇದ್ದಾರೆ ಅನ್ನೋದಕ್ಕೆ ಇದೇ ಕಾರಣ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದಗಳು.